ಎಲ್ಲರೂ ಏನು ಅಂದ್ಕೊಂಡ್ಬಿಟ್ಟಿದೀವಿ, ಆ ಪ್ರಜಾಪ್ರಭುತ್ವ ಅನ್ನೋದು ಬಹಳ ಸುಲಭವಾಗಿ ನಮಗೆ ದಕ್ಕು ಬಿಟ್ಟಿದೆ, ಹಾಗಾಗಿ ನಮಗೆ ಅದರ ಮೌಲ್ಯ ನಮಗೆ ಗೊತ್ತಾಗ್ತಾ ಇಲ್ಲ. ಅನೇಕ ಸಂದರ್ಭಗಳಲ್ಲಿ ಕೂಡ ಸ್ವಾತಂತ್ರ್ಯದ ಬಗ್ಗೆ ಈ ವಿಚಾರಗಳು ಬರ್ತವೆ. The people of India got independence without even shedding a blood. So therefore we do not understand the importance and significance of liberty or what is known as freedom ಅನ್ನೋ ಮಾತು ಹೇಳ್ತೇವೆ. ಎಷ್ಟೋ ದೇಶಗಳು ಕೇವಲ ತಮ್ಮ ಸ್ವಾತಂತ್ರ್ಯಕ್ಕಾಗಿ ರಕ್ತಪಾತಗಳನ್ನು ನಡೆಸಿದ್ದಾರೆ, ರಕ್ತದ ಹೊಳೆ ನಡೆಸಿದ್ದಾರೆ. ಆದರೆ ನಮ್ಮ ದೇಶದಲ್ಲಿ ಆ ರೀತಿಯಾದಂಥ ರಕ್ತ ಕ್ರಾಂತಿ ಆಗಿಲ್ಲ. ನಮ್ಮ ಈ ಒಂದು 1947ರ ಒಂದು ಸ್ವಾತಂತ್ರ್ಯ ವಿಚಾರ ಮಾತಾಡುವಾಗ ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, ಐರಿಷ್ ಪೇಟ್ರಿಯಟ್ ಒಬ್ರು ಹೇಳ್ತಾರೆ, "No man can be grateful at the cost of his honour. No man can be grateful at the cost of his honour. No woman is grateful at the cost of her chastity, and no nation can be grateful at the cost of its liberty" ಅಂತ. ಲಿಬರ್ಟಿ ಅಂತಂದ್ರೆ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಅನ್ನೋದು ಎಷ್ಟು ಮುಖ್ಯವಾದದು ಅನ್ನೋದು ಇಲ್ಲಿ ಬಹುತೇಕ ವಿದ್ಯಾರ್ಥಿ ಮಿತ್ರ ಇರೋದ್ರಿಂದ ನಿಮ್ಮನ್ನ ಮನದಲ್ಲಿ ಇಟ್ಕೊಂಡು, ಗಮನದಲ್ಲಿ ಇಟ್ಕೊಂಡು ನಾನು ಒಂದೆರಡು ಮೂರು ವಿಚಾರಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ಇವತ್ತಿನ ಈ ಸಂದರ್ಭದಲ್ಲಿ ನಾವು ಈ ದಿನಾಚರಣೆಯ ಅಂಗವಾಗಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ, ಸರ್ಕಾರ ಸೂಚಿಸಿರ್ತಕ್ಕಂಥ ಸ್ಲೋಗನ್ ನೋಡಿ ನಿಮಗೆ ಗೊತ್ತಾಗತ್ತೆ, ನನ್ನ ಮತ ನನ್ನ ಹಕ್ಕು ಅಂತ. ಇದ್ರ ಬಗ್ಗೆ ಡಾಕ್ಟರ್ ನಾರಾಯಣ ಸ್ವಾಮಿ ಅವರು ಕೂಡ ನಿಮಗೆ ಹೇಳಿದ್ರು. ಮತದಾನದ ಅದರ ಒಂದು ಮಹತ್ವ ಏನು ಮತ್ತು ಅದರ ತಾಕತ್ತು ಏನು ಅನ್ನೋದು ಅದು ಪ್ರಜಾಪ್ರಭುತ್ವದಲ್ಲಿ ಮಾತ್ರ ಗೊತ್ತಾಗ್ಲಿಕ್ಕೆ ಸಾಧ್ಯ. ಪ್ರಜಾಪ್ರಭುತ್ವ ಅಂತ ಅನ್ನೋದು ನೋಡಿ, ಪ್ರಭುತ್ವ ಅನ್ನೋದು ಬಹಳ ದೊಡ್ಡ ವಿಚಾರ. ಪ್ರಭುತ್ವ ಮೀನ್ಸ್ ಸೂಪ್ರಮಸಿ. ಪ್ರಭುತ್ವ ಅಂದ್ರೆ ನಿಮ್ಮ ಅಲ್ಟಿಮೇಟ್ ಪವರ್. ಈ ದೇಶ ಹೇಗೆ ನಡೆಸಬೇಕು, ಈ ದೇಶದ ಭವಿಷ್ಯ ಹೇಗಿರಬೇಕು ಅನ್ನೋದು ಅಂದ್ರೆ ಅನ್ನತಕ್ಕಂಥ ತೀರ್ಮಾನ ಮಾಡತಕ್ಕಂಥ ಜವಾಬ್ದಾರಿ ಈ ಪ್ರಜೆಗಳದೇ. ಈಗ ನಾವು ಸಂವಿಧಾನದ ಪೀಠಿಕೆಯ ಬಗ್ಗೆ ನಾವೆಲ್ಲರೂ ವಾಗ್ದಾನ ಮಾಡಿ ಸಂಕಲ್ಪವನ್ನ ಮಾಡಿದ್ವಲ್ಲ, ಅಲ್ಲಿ ನಾವು ಅದನ್ನೇ ಹೇಳೋದು. ಸಂವಿಧಾನವನ್ನ ನಾವೆಲ್ಲರೂ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಈ ಸಂವಿಧಾನವನ್ನ ನಾವೆಲ್ಲರೂ ಒಪ್ಪಿಕೊಂಡು ಅರ್ಪಿಸಿಕೊಂಡಿದ್ದೇವೆ ಅಂತ. So it is a collective responsibility of each and every individual or a citizen of this country to uphold the values of constitution and also what is known as the values of freedom, liberty and finally human dignity. ಯಾವ ಜಗತ್, ಯಾವ ಪ್ರದೇಶದಲ್ಲಿ, ಯಾವ ಒಂದು ಸಮಾಜದಲ್ಲಿ ಈ ಒಂದು ಮಾನವ ಘನತೆಯನ್ನ ಎತ್ತಿ ಹಿಡಿತಕ್ಕಂಥ ಒಂದು ಸಂದರ್ಭ ಅಥವಾ ಒಂದು ವ್ಯವಸ್ಥೆ ಅಥವಾ ಸರ್ಕಾರಿ ವ್ಯವಸ್ಥೆ ಇದ್ದರೆ ಅದು ಪ್ರಜಾಪ್ರಭುತ್ವ ಮಾತ್ರ ಅಂತ ನಮಗೆಲ್ಲರಿಗೂ ಕೂಡ ಇತಿಹಾಸದಲ್ಲಿ ಗೊತ್ತಾಗಿದೆ.
ಈಗಿನ ಕಾಲದ ಮಕ್ಕಳಿಗೆ ಅಥವಾ ಈ 2020ರ ನಂತರ ಅಥವಾ 2000ದ ಈಚೆಗೆ ಈ ಗ್ಲೋಬಲೈಸೇಷನ್ ಆದ್ಮೇಲೆ ಹುಟ್ಟಿದವರಿಗೆ ಅವ್ರು ಏನ್ ಅನ್ಸ್ಬಿಟ್ಟಿದೆ ಅಂದ್ರೆ, ನಾವು ಏನು ಬೇಕಾದ್ರೆ ಮಾಡೋದೆಲ್ಲ ಪ್ರಜಾಪ್ರಭುತ್ವ ಅನ್ಕೊಂಡ್ಬಿಟ್ಟಿದ್ದಾರೆ. That is not liberty. Liberty always goes with some amount of accountability. Freedom always goes with some amount of responsibility. ನನ್ನ ಮತ ನನ್ನ ಹಕ್ಕು ಅನ್ನೋ ಜೊತೆನಲ್ಲಿ ನೀವು ನನ್ನನ್ನು ಕೇಳಿದಿದ್ರೆ ನನ್ನ ಮತ ನನ್ನ ಜವಾಬ್ದಾರಿ ಅನ್ನೋ ಪದ ನಾನು ಸೇರಿಸ್ಕೊತಾ ಇದ್ದೆ. ಯಾಕೆಂದ್ರೆ ಹಕ್ಕು ಅನ್ನೋದು ನಮ್ಗೆಲ್ಲ ಬಹಳ ಸುಲಭವಾಗಿ ಸಿಕ್ಕಿಬಿಟ್ಟಿದೆ ಎನ್ನುವ ಉಪೇಕ್ಷೆ ಭಾವನೆ ನಮ್ಮಲ್ಲಿ ಅನೇಕರಲ್ಲಿದೆ. ಅಲ್ಲ, ಆ ಹಕ್ಕನ್ನ ಪಡಿಬೇಕಾದ್ರೆ ಬಹಳಷ್ಟು ಹೋರಾಟಗಳು, ತ್ಯಾಗಗಳು, ಬಲಿದಾನಗಳು ನಡೆದಿವೆ ಈ ದೇಶದಲ್ಲಿ. ಆ ಕಾರಣಕ್ಕಾಗಿ ಅದು ನಮ್ಮೆಲ್ಲರ ಜವಾಬ್ದಾರಿ ಆಗಬೇಕು, ಸಾಮಾಜಿಕವಾದ ಜವಾಬ್ದಾರಿ ಆಗಬೇಕು, ಸಾಂಘಿಕವಾದ ಜವಾಬ್ದಾರಿ ಆಗಬೇಕು. ಆಗ ಮಾತ್ರ ಈ ದೇಶವನ್ನ ಕಟ್ಟಿ ಬೆಳೆಸಿ ಪ್ರಭುತ್ವವನ್ನ ಸ್ಥಾಪನೆ ಮಾಡಿ ಪ್ರಗತಿಯ ಒಂದು ಎತ್ತರಕ್ಕೆ ಕೊಂಡೊಯ್ಯಲಿಕ್ಕೆ ಸಾಧ್ಯವಾಗುತ್ತೆ. ಈಗ ಏನಾಗಿದೆ, 2000ದಿಂದ ಈಚೆಗೆ ನಾವು ಗ್ಲೋಬಲೈಸೇಷನ್ ಅಲ್ಲಿ ಹುಟ್ಟಿದೀವಿ ಅನ್ನೋ ಕಾರಣಕ್ಕಾಗಿ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಸ್ವಾತಂತ್ರ್ಯ ಸ್ವೇಚ್ಛೆಯ ಕಡೆಗೆ ಹೋಗ್ತಾ ಇದೆ. ಆ ಸ್ವೇಚ್ಛೆಯ ಕಡೆಗೆ ಹೋಗದೇ ಇರುವ ಹಾಗೆ ಕಡಿವಾಣ ಹಾಕುವ ಪ್ರಯತ್ನಗಳೆಲ್ಲವೂ ನಾವು ಸ್ವಯಂ ಪ್ರೇರಿತವಾಗಿ ಮಾಡಬೇಕಾಗ್ತದೆ. It is ಆ ಕಾರಣಕ್ಕಾಗಿ the beauty of democracy ಏನಪ್ಪಾ ಅಂತಂದ್ರೆ, ಇಲ್ಲಿ ಕೇವಲ ಆಡಳಿತ ಮಾತ್ರ ಇರೋದಿಲ್ಲ, ಇಲ್ಲಿ ಕ್ರಿಟಿಸಿಸಮ್ ಇರ್ತದೆ, ಟೀಕೆ ಟಿಪ್ಪಣಿಗಳಿರ್ತದೆ, ಅಭಿಪ್ರಾಯಕ್ಕೆ ಭಿನ್ನಾಭಿಪ್ರಾಯಗಳು ಬರ್ತವೆ. ಕೇವಲ ನಾನು ಹೇಳಿದ ಒಂದು ಅಭಿಪ್ರಾಯವನ್ನೇ ನೀವು ಒಪ್ಪಬೇಕು ಅನ್ನೋದಲ್ಲ, ಅದು ಪ್ರಜಾಪ್ರಭುತ್ವ ಅಲ್ವೇ ಅಲ್ಲ. ನಾರಾಯಣ ಸ್ವಾಮಿ ಅವರು ಹೇಳ್ತಾ ಇದ್ರು, why Buddha even today is relevant, it is because of this. Buddha ಯಾತಕ್ಕೆ ಬಹಳ ಪ್ರಮುಖ ಆಗ್ತಾನೆ ಇವತ್ತಿಗೂ ಕೂಡ ಅಂತಂದ್ರೆ, 2600 ವರ್ಷಗಳ ಹಿಂದೆ ನಮ್ಮ ನಿಮ್ಮೆಲ್ಲರ ಕಷ್ಟಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ, ಜೀವನದ ಬಗ್ಗೆ ಚರ್ಚೆ ಮಾಡ್ತಾ ನಿನಗೆ ಏನ್ ಅನ್ಸುತ್ತೆ ಅದನ್ನ ನೀನ್ ತೀರ್ಮಾನ ಮಾಡು ಅನ್ನುವ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಬುದ್ಧ ಕೊಡ್ತಾನೆ. See, the right of expression, the right of what I should say, the right where my opinion is going to be recognized, whether you accept my opinion or you do not accept my opinion, it is indifferent. ನನ್ನ ಮಾತನ್ನ, ನನ್ನ ಅಭಿಪ್ರಾಯವನ್ನ ನೀವು ಒಪ್ಪೋದು ಬಿಡೋದು ಎರಡು ಸೆಕೆಂಡರಿ. ಆದರೆ ನನ್ನ ಅಭಿಪ್ರಾಯಕ್ಕೆ ಕಡಿವಾಣ ಹಾಕುವ ಒಂದು ಅಧಿಕಾರವಾಗಲಿ ಅದು ನಿಮ್ಗೆ ಯಾರಿಗೂ ಇರಕೂಡದು. ನನ್ನ ಅಭಿಪ್ರಾಯವನ್ನ ಹೇಳುವಂತ, ನನ್ನ ಅಭಿವ್ಯಕ್ತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಕ್ಕಂಥ ಸ್ವಾತಂತ್ರ್ಯ ನನಗೆ ಇರಬೇಕು. ಆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿರೋದು ಈ ಪ್ರಜಾಪ್ರಭುತ್ವ ಅನ್ನತಕ್ಕಂಥ ವ್ಯವಸ್ಥೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಎಲ್ಲವೂ ಸರಿಗಿದೆಯಾ ಅನ್ನೋ ಪ್ರಶ್ನೆ ನಿಮಗೆ ಕೇಳಿಸಬಹುದು. ಎಲ್ಲವೂ ಸರಿ ಇರ್ಲಿಕ್ಕೆ ಸಾಧ್ಯವಿಲ್ಲ. We live in a system, and no system on this earth is foolproof, and no system on this earth is perfect. There is nothing absolute called perfect in the system. Perfection ಅನ್ನೋದು ಎಲ್ಲೂ ಇಲ್ಲ. ಅದು ಬರೀ ಇಲ್ಯೂಷನ್ ಅಷ್ಟೇನೆ. ಒಂದು ವ್ಯವಸ್ಥೆ ಅಂದ ಮೇಲೆ ಅಲ್ಲಿ ಪ್ಲಸ್ ಅಂಡ್ ಮೈನಸ್ ಇದ್ದೇ ಇರ್ತದೆ. ಆದ್ರೆ ಪ್ಲಸ್ ಜಾಸ್ತಿ ಯಾವ್ದಿದೆ ಅನ್ನೋದ್ ಕಡೆಗೆ ನಾವು ಹೆಚ್ಚು ಗಮನವನ್ನು ಹರಿಸಬೇಕಾಗುತ್ತೆ.
ಪ್ರಜಾಪ್ರಭುತ್ವ ಅನ್ನೋದು ಒಂದು ವ್ಯವಸ್ಥೆನಲ್ಲಿ ನಾವು ನೀವೆಲ್ಲರೂ ಇಷ್ಟು ಸಮಾಧಾನವಾಗಿ ಒಂದು ಕಡೆ ಕೂತ್ಕೊಂಡಿದ್ದೀವಿ. ನಮಗೆ ಬೇಕಾದಂತ ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯ ಇದೆ, ಮಾತಾಡ್ಬೋದು, ತಿರುಗಾಡ್ಬೋದು, ಏನ್ ಬೇಕಾದ್ರೆ ಹೇಗ್ ಬೇಕಾದ್ರೆ ಓಡಾಡ್ಬೋದು ಅಂತೆಲ್ಲ ಇದೆಯಲ್ಲ. ಈ ಸ್ವಾತಂತ್ರ್ಯ ಒಂದು ಸಣ್ಣ ಕಡಿವಾಣ ಹಾಕ್ಬಿಟ್ರೆ ನಾವು ನೀವೆಲ್ಲರೂ ಕೂಡ ಉಸಿರು ಕಟ್ಟದ ರೀತಿಯಲ್ಲಿ ವರ್ತನೆ ಮಾಡಕ್ಕೆ ಶುರು ಮಾಡಿಬಿಡ್ತೀವಿ. ಅಷ್ಟು ದೂರ ಯಾಕೆ, ನಿಮ್ ಮನೆಯಲ್ಲೇನೆ ಏನಾದ್ರೂ ಹೊರಗಡೆ ಹೋಗಿ ಬರ್ತೀವಿ ಅಂತ ಹೇಳಿದಾಗ ನಿಮ್ ತಂದೆ ತಾಯಿ ಯಾರು ಅಬ್ಜೆಕ್ಟ್ ಮಾಡಿದ್ರೆ ಅದಕ್ಕೆ ವಿರೋಧ ಮಾಡ್ತೀವಿ ನಾವು. We just object. ನಿಮ್ ತಂದೆ ತಾಯಿ ಅಬ್ಜೆಕ್ಟ್ ಮಾಡಿದ್ರೆ ಅದು ನಾವು ವಿರೋಧ ಮಾಡ್ತೀವಿ. ಏನು, ನಾನು ಹೋಗೋಕ್ಕೂ ನನಗೆ ಫ್ರೀಡಮ್ ಇಲ್ವಾ? ಎಲ್ಲ ನೀನ್ ಕೇಳ್ಕೊಂಡೆ ಹೋಗ್ಬೇಕಾ? ಎಲ್ಲ ನೀನ್ ಕೇಳ್ಬಿಟ್ಟೆ ಮಾಡ್ಬೇಕಾ? ನಾನು ಓದಿಲ್ವಾ? ನಾನು ವಯಸ್ಸಾಗಿಲ್ವಾ? 18 ವರ್ಷ ಆಗಿಲ್ವಾ? No, that is not the kind of democracy we are talking of. Democracy always goes with some amount of accountability and responsibility ಅಂತ ಅದಕ್ಕೆ ನಿಮ್ಗೆ ಹೇಳಿದೆ. ಈಗಿನ ಹುಡುಗರಿಗೆ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ ನೋಡಿ, 80ರ ದಶಕದಲ್ಲಿ ಯಾವ ದೇಶದಲ್ಲಿ ಕಮ್ಯುನಿಸಂ ಹುಟ್ಟಿತೋ, ಯಾವ ದೇಶದಲ್ಲಿ ಕಮ್ಯುನಿಸಂನ ಪ್ರಾರಂಭ ಮಾಡಿದ್ರೋ, ಅದೇ ದೇಶದಲ್ಲಿ 73 ವರ್ಷದಲ್ಲಿ entire communism collapsed in the same country where it took its birth. Russia ಅನ್ನೋ ದೇಶ ನೀವು ಕೇಳಿರ್ಬೇಕಲ್ವ ಈಗ, ಅದು ಹಿಂದೆ USSR ಅಂತ ಇತ್ತು, Union of Soviet Socialist Republic ಅಂತ ಇತ್ತು. ಆ ದೇಶದಲ್ಲಿ ಲೆನಿನ್ ಮಹಾಶಯ ಹುಟ್ಟಿದ್ದು, ಆ ದೇಶದಲ್ಲಿ ಸ್ಟಾಲಿನ್ ಹುಟ್ಟಿದ್ದು. ಏನು ಕಮ್ಯುನಿಸಂ ಅನ್ನ ಮಾತನ್ನ ಹೇಳ್ತೀವಿ, ಅದನ್ನ ಬೆಳೆಸಿ ಇಡೀ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿಯೇ ಕಮ್ಯುನಿಸ್ಟ್ ರಾಷ್ಟ್ರವನ್ನ ಕಟ್ಟಿ ಬಹಳ ದೊಡ್ಡ ಮಟ್ಟದ ಪ್ರಗತಿಯನ್ನ ಸಾಧಿಸಿದ್ರು. ಆದ್ರೆ 80ರ ದಶಕದಲ್ಲಿ ಏನಾಯ್ತು? ಮಿಖಾಯಿಲ್ ಗಾರ್ಬಚಿ ಅನ್ನೋರು ಬಂದ್ರು ಬಂದು ಏನ್ ಮಾಡಿದ್ರು? ಎರಡು ರಿಫಾರ್ಮ್ಸ್ ತಂದ್ರು. ಒಂದು ಪೆರೆಸ್ಟ್ರಾಯ್ಕ, ಇನ್ನೊಂದು ಗ್ಲಾಸ್ ನಾಸ್ಟ್. ಓಪನ್ನೆಸ್ ಅಂತ ಶುರು ಮಾಡಿದ್ರು, ರಿಫಾರ್ಮ್ಸ್ ಮಾಡಕ್ ಶುರು ಮಾಡಿದ್ರು. ಆಮೇಲೆ ಏನಾಗುತ್ತೆ? Entire communism dismembered like anything. The entire structure which was based on individuality, it was based against the private property, the entire system collapsed. ಅಲ್ಲಿ ನೀವು ಮಾತಾಡುವಾಗಿಲ್ಲ, ಪ್ರಭುತ್ವದ ವಿರುದ್ಧವಾಗಿ ಮಾತಾಡುವಾಗಿಲ್ಲ, ನಿಮ್ಮ ವ್ಯಕ್ತಿತ್ವವನ್ನು ನೀವು ಬೆಳೆಸ್ಕೊಳ್ಳುವಾಗಿಲ್ಲ, ನೀವು ಮನಸ್ಸಿಗೆ ಬಂದ ಹಾಗೆ ಸ್ವತಂತ್ರವಾಗಿ ನಿಮ್ಮ ಬದುಕನ್ನ ರೂಪಿಸಿಕೊಳ್ಳೋಕೆ ಅವಕಾಶವಿಲ್ಲ, ನೀವು ಖಾಸಗಿ ಆಸ್ತಿಯನ್ನ ಮಾಡಿಕೊಳ್ಳೋಕೆ ಅವಕಾಶವಿಲ್ಲ. ನೀವು ಒಂದು ಸೈಕಲ್ ತಗೋಬೇಕಾದ್ರೂ, ಒಂದೆರಡು ಎಕರೆ ಜಮೀನು ಮಾಡಬೇಕಾದ್ರೂ ಸರ್ಕಾರ ಪರ್ಮಿಷನ್ ಕೊಡಬೇಕು. ನೀವು ಸಂಪಾದನೆ ಮಾಡಿದೆಲ್ಲವೂ ಕೂಡ ಸರ್ಕಾರದ ಆಸ್ತಿ. ಇದು ಆ ವ್ಯವಸ್ಥೆ. ಆ ಎಂಟೈರ್ ವ್ಯವಸ್ಥೆ ಹಾಳಾಗೋಗುತ್ತೆ. ಇವತ್ತೇನಾಗಿದೆ ಇಡೀ ಜಗತ್ತಿನಲ್ಲಿ ನೋಡ್ಕೊ ಬನ್ನಿ, ಚೈನಾದಲ್ಲಿ ಕಮ್ಯುನಿಸಂ ಇರ್ಬೋದು, ನಾರ್ತ್ ಕೊರಿಯಾದಲ್ಲಿ ಕಮ್ಯುನಿಸಂ ಇರ್ಬೋದು, ಬಟ್ ಇವತ್ತು ಜಗತ್ತಿನ ಬಹುತೇಕ ರಾಷ್ಟ್ರಗಳಲ್ಲಿ ಪ್ರಜಾಪ್ರಭುತ್ವ ಅತ್ಯಂತ ಯಶಸ್ವಿಯಾದಂತ ಒಂದು form of government. Democracy is nothing but a form of government. There are so many forms of government. ನಿಮಗೆ ಗೊತ್ತು, ಡೆಮೋಕ್ರಸಿ, ಕ್ರಾಸಿ ಮೀನ್ಸ್ ಗವರ್ನಮೆಂಟ್ ಅಂತ. ನಿಮಗೆ ಅನೇಕ ತರವಾದಂತ ಸರ್ಕಾರಗಳಿದೆ. ಅಥವಾ ಹಿಂದೆ ಎಲ್ಲ ನಿಮಗೆ ಗೊತ್ತಿರಬೇಕು, ಮೊನಾರ್ಕಿ ಅಂತ ಬರ್ತಾ ಇತ್ತು. ಅಂದ್ರೆ ರಾಜ ಮಹಾರಾಜರುಗಳ ರಾಜಪ್ರಭುತ್ವ. ರಾಜ ಇದ್ರೆ ಅವನು ನಮಗೆ ದೈವಾಂಶ ಸಂಭೂತ. ರಾಜ ಏನ್ ಹೇಳ್ತಾನೆ ಅಲ್ಟಿಮೇಟ್.
ಯಾರಿಗಾದ್ರೂ ರಾಜನನ್ನ ಪ್ರಶ್ನೆ ಮಾಡುವ ಅಧಿಕಾರವಾಗಲಿ, ಸ್ವಾತಂತ್ರ್ಯವಾಗಲಿ, ಅವಕಾಶವಾಗಲಿ ಸಾಧ್ಯವಾಗ್ತಾ ಇತ್ತಾ? No, it was not possible. Now a person sitting here can question the government, its policies, criticize government, the leaders. ಲೀಡರ್ಸ್ಗಳು ತಪ್ಪು ಮಾಡಿದ್ರೆ ತಿದ್ದುವಂತ ಶಕ್ತಿ ಪ್ರಜಾಪ್ರಭುತ್ವ, ನಮ್ಮ ಸಂವಿಧಾನ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಕೈ ಕೊಟ್ಟು ಹೋಗಿದ್ದಾರೆ. That is the greatest power the people of India has got. ಆ ಒಂದು ಅಧಿಕಾರವನ್ನ ಬಳಸ್ಕೊಂಡು ನಾವು ನಮ್ಮ ಒಂದು ಸಮಾಜವನ್ನ ಕಟ್ಟಬೇಕು, ಈ ಸಮಾಜವನ್ನ ಏಳಿಗೆ ಕಡೆಗೆ ತಗೊಂಡು ಹೋಗ್ಬೇಕು ಅನ್ನುವ ಉದ್ದೇಶ. ನಿಮಗೆ ಗೊತ್ತು, ನಾವೆಲ್ಲ ಓದುವಾಗ ಈ ಫ್ರೆಂಚ್ ರೆವಲ್ಯೂಷನ್ ಬಗ್ಗೆ ನೀವು ಓದುವಾಗ ಅಲ್ಲಿ ಹೇಳ್ಬಿಡ್ತಾರೆ ಏನಂತ, ನಿಮಗೆ ಲಿಬರ್ಟಿ, ಫ್ರಟರ್ನಿಟಿ ಅಂಡ್ ಈಕ್ವಾಲಿಟಿ ಅನ್ನೋ ಮಾತನ್ನು ಹೇಳ್ತಾರೆ. ಸಮಾನತೆ ಬಗ್ಗೆ, ಸೋದರತ್ವದ ಬಗ್ಗೆ ಮತ್ತು ಅಲ್ಲಿರ್ತಕ್ಕಂಥ ಏನೋ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತೀವಿ. 18ನೇ ಶತಮಾನ, 18ನೇ ಶತಮಾನ ಅಂದ್ರೆ ಒಂದು 200, 250 ವರ್ಷ ಆಗಿದೆ ಅಂತ ಅಂದ್ಕೊಳ್ಳಿ ಅಷ್ಟೇ. ಅದಕ್ಕಿಂತ ಪೂರ್ವದಲ್ಲೇ ನಾವು ಸಮಾನತೆ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ ಬಹಳ ದೊಡ್ಡ ಕೂಗನ್ನ ಎಬ್ಬಿಸಿದವರು ನಮ್ಮ ದೇಶದವರೇ. ಆದ್ರೆ ನಾವು ಮುಂಚಿನಿಂದ ಈ ಬ್ರಿಟಿಷರ ಅವರು ಹೇಳಿಕೊಟ್ಟಂತ ಇತಿಹಾಸದ ತಲೆ ಒಳಗಡೆ ಹಾಕೊಂಡು ಅದನ್ನೇ ನಾವು ವೈಭವೀಕರಿಸ್ತಾ ಬಂದ್ಬಿಟ್ಟು ಇವತ್ತಿಗೂ ನಾವು ಮಾತಾಡ್ತೀವಿ, ಅಥೆನ್ಸ್ ಬಗ್ಗೆ ಮಾತಾಡ್ತೀವಿ, ಸ್ಪಾರ್ತ ಬಗ್ಗೆ ಮಾತಾಡ್ತೀವಿ. We talk about Socrates, we talk about Aristotle, but at the same time there was a great thinker, there were so many great thinkers in India also, like Buddha, Mahavira and Charvakas. There are so many people. ಅವರಿಗೆಲ್ಲ ಇದ್ದಿದ್ದಿಷ್ಟೇ, ಸಮಾಜದ ವ್ಯವಸ್ಥೆಯನ್ನ ಹೇಗಿದೆ ಹಾಗೆ ಒಪ್ಕೋತಾ ಇರಲಿಲ್ಲ. ಸಮಾಜದ ವ್ಯವಸ್ಥೆ ಒಳಗಡೆ ಇರ್ತಕ್ಕಂಥ ಉಳುಕುಗಳನ್ನ, ಅಂಕುಡೊಂಕುಗಳನ್ನ ಪ್ರಶ್ನೆ ಮಾಡ್ತಕ್ಕಂಥ ಈ ಪ್ರಶ್ನೆ ಮಾಡುವ ಮನೋಭಾವ ಇದೆಯಲ್ಲ, ಅದೇನಾದ್ರೂ ಇವತ್ತು ನಮಗೆ ನಿಮಗೆ ಬಂದಿದ್ರೆ ಅದಕ್ಕೆ ಕಾರಣ ಪ್ರಜಾಪ್ರಭುತ್ವದ ವ್ಯವಸ್ಥೆ. ಯಾರು ನೀವತ್ತು ಪ್ರಶ್ನೆ ಮಾಡಕ್ಕೆ ಸಾಧ್ಯವಿಲ್ಲವೋ ಅವರೆಲ್ಲರೂ ಕೂಡ ನಿಮಗರಿವಿಲ್ಲದ ಹಾಗೆ ಪರೋಕ್ಷವಾಗಿ ಗುಲಾಮಗಿರಿಗೆ ನಾವೆಲ್ಲರೂ ಕೂಡ ಅಡಿಯಾಳದಂಗಾಗ್ಬಿಡ್ತದೆ. ಅದಕ್ಕೆ ನಾನು ಕ್ಲಾಸ್ನಲ್ಲಿ ಹೋದಾಗಲೂ ವಿದ್ಯಾರ್ಥಿಗಳಿಗೆ ನಿಮಗೆ ಕೇಳ್ಕೊಳ್ಳೋದಷ್ಟೇ, ನೀವು even when you are in the classroom, you should develop what is known as the skill and also the guts to question your teachers. ನಿಮ್ಮ ಟೀಚರ್ಸ್ಗಳು ತಪ್ಪು ಪಾಠ ಮಾಡಿದಾಗ ಅಥವಾ ನಿಮ್ಮ ಎದುರುಗಡೆ ಅನ್ಯಾಯಗಳಾದಾಗ, ನಿಮ್ಮ ಮುಂದೆ ಅಕ್ರಮಗಳು, ದೌರ್ಜನ್ಯಗಳು ನಡೆದಾಗ ಅದನ್ನ ಪ್ರಶ್ನೆ ಮಾಡುವ ಮನೋಭಾವವನ್ನ ನಾನು ನೀವು ಬೆಳೆಸ್ಕೊಳ್ಳದೆ ಹೋದ್ರೆ ನಾವು ಯಾರೂ ಕೂಡ ಪ್ರಜಾಪ್ರಭುತ್ವಕ್ಕೆ ಸರಿಯಾದಂತ ಒಂದು ಗೌರವವನ್ನು ಸಲ್ಲಿಸಿದಂಗೆ ಆಗೋದಿಲ್ಲ. See, we need to question all the irregularities and injustice that is committed on the man. ಮನುಷ್ಯ ಮತ್ತು ಮನುಷ್ಯತ್ವದ ಮೇಲೆ ನಡೀತಕ್ಕಂಥ ಎಲ್ಲ ಅಕ್ರಮಗಳನ್ನ, ಎಲ್ಲ ದೌರ್ಜನ್ಯಗಳನ್ನ ನಾವು ಖಂಡಿಸಬೇಕು. ಆ ಖಂಡಿಸುವ ಅಧಿಕಾರ ಕೊಟ್ಟಿರತಕ್ಕಂಥದ್ದೇ ಈ ಒಂದು ಪ್ರಜಾಪ್ರಭುತ್ವ.